ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು, ನಗುತ್ತಾ.
ಹುಟ್ಟು ಹಬ್ಬದ ಕಾರ್ಯಕ್ರಮದಲ್ಲಿ ಭಾಗಿಯಾದ ಯುವ ನಾಯಕರಾದ ಆಧಾರ್ ಮುರಳಿ ಮತ್ತು ಕರವೇ ಅಧ್ಯಕ್ಷ ಹುಸೇನ್.
ಎಲ್ರಿಗೂ ನಮಸ್ಕಾರ. ಇವತ್ತು ಕಣ್ಸಂದ್ರ ಗ್ರಾಮದಲ್ಲಿ ಮಣಿ ನಮ್ಮ ಆತ್ಮೀಯ ಸ್ನೇಹಿತರು ಒಂದು ಒಳ್ಳೆಯ ಕೆಲಸಗಳು ಮಾಡ್ತಿರ್ತಾರೆ. ಅವ್ರಿಗೋಸ್ಕರ ನಮ್ಮ ನಮ್ಮ ಆಧಾರ್ ಮುರಳಿ ಅಂತ ಕರಿತೀವಿ. ನಿಮ್ಮ ಕಣ್ಸಂದ್ರದಲ್ಲಿ ಏನು ಕರಿತೀವೋ ನನಗೆ ಗೊತ್ತಿಲ್ಲ. ನಾವಂತೂ ಮುಲ್ವಾಲೆಲ್ಲ ನಮ್ಮ ಆತ್ಮೀಯ ಸ್ನೇಹಿತರೆಲ್ಲರೂ ಕೂಡ ಆಧಾರ್ ಮುರಳಿ ಆಧಾರ್ ಮುರಳಿ ಅಂತಲೇ ಕರಿತೀವಿ. ಆಧಾರ್ ಮುರಳಿ ಅಂತಲೇ ನಮ್ಗೆ ಗೊತ್ತಾಗೋದು. ಅವರು ಮನೆ ಹತ್ರ ಇದ್ದೆ, ಅಣ್ಣ ನಮ್ಮ ಊರಲ್ಲೊಂದು ಬರ್ತಡೇ ಕಾರ್ಯಕ್ರಮ ಇದೆ, ಹೋಗಿ ಬರಬೇಕು ಅಂತ ಹೇಳಿದ್ರು. ನಾನು ಯಾಕಂದ್ರೆ ಅವ್ರು ಕರೆದ ತಕ್ಷಣ ಏನು ಬೇಕಾದರೂ ಮಾಡ್ತೀನಿ ಅವ್ರಿಗೋಸ್ಕರ. ಯಾಕಂದರೆ ಒಂದು ಒಳ್ಳೆ ಮನಸ್ಸು, ಒಳ್ಳೆ ಸಮಾಜ ಸೇವೆ, ಒಂದು ದೀನ ದಲಿತರಿಗೆ, ಬಡವ್ರಿಗೆ ಒಂದು ಅವ್ರ ಕೈಲಾದಷ್ಟು ಒಂದು ಸಹಾಯ ಮಾಡ್ತಾ ಹೋಗ್ತಿದ್ದಾರೆ. ಆದ್ದರಿಂದ ನಮಗೆ ಅವರು ಕಂಡ್ರೆ ತುಂಬ ಇಷ್ಟ, ಪ್ರೀತಿ, ವಿಶ್ವಾಸ, ನಂಬಿಕೆಯನ್ನು ಉಳಿಸ್ಕೊಂಡಿದ್ದಾರೆ. ಅವ್ರಿಗೋಸ್ಕರ ನಾವೇನು ಮಾಡೋಕ್ಕೂ ಸಹ ಸಿದ್ಧ. ಆದ್ದರಿಂದ ಇವತ್ತು ನಮ್ಮ ಕಣ್ಣಸಂದ್ರ ಗ್ರಾಮದಲ್ಲಿ ಮಣಿ ಅವನವರ ಹುಟ್ಟುಹಬ್ಬ ಇದೆ. ಅವ್ರಿಗೆ ನಮ್ಮೆಲ್ಲರ ಪರವಾಗಿ, ಹಾಗೆ ಕಣ್ಣಸಂದ್ರ ಗ್ರಾಮದ ಎಲ್ಲರ ಪರವಾಗಿ, ಹಾಗೆ ಯುವಕರ ಬಳಗದಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಮತ್ತು ಇವರು ಇಂಥ ಹುಟ್ಟುಹಬ್ಬಗಳನ್ನು ಮುಂದಿನ ದಿನಗಳಲ್ಲಿ ನೂರಾರು ಮಾಡಿಕೊಳ್ಳಿ ಅಂತ ಹೇಳ್ತಾ, ಈ ಒಂದು ನನ್ನ ಕಣ್ಸಂದ್ರಕ್ಕೆ ಕರೆದು ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮಗೆಲ್ರಿಗೂ ವಂದಿಸುತ್ತಾ, ಮತ್ತೊಮ್ಮೆ ಮಣಿರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅದೇ ರೀತಿ ನಮ್ಮ ಸಮಾಜ ಸೇವಕರಾಗಿರುವಂತಹ ಆಧಾರ್ ಮುರಳಿರವರಿಗೆ ನಾನು ಅಭಿನಂದನೆಗಳು ಹೇಳ್ತೀನಿ. ಯಾಕೆ ಅಂದರೆ ಮುಳಬಾಗಲಲ್ಲಿ ಕೂಡ ಆಗಿರ್ಬೋದು, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಒಂದು ಏನಾದರೂ ಒಂದು ಸದಸ್ಯರಿಗೆ ಏನಾದರೂ ಇಂಥ ಅವಕಾಶ ಮಾಡಿಕೊಡ್ಬೇಕು, ಇಲ್ಲ ಅವರ ಒಂದು ಪ್ರಧಾನ ಮಂತ್ರಿ ಯೋಜನೆಯಿಂದ ಬರ್ತಾ ಇರ್ತವೆ, ಇಲ್ಲ ಗೌರ್ಮೆಂಟ್ ಸರ್ಕಾರದಿಂದ ಏನು ಯೋಜನೆಗಳು ಬರ್ತಿರ್ತವೆ, ಅವೆಲ್ರಿಗೂ ತಿಳಿಪಡಿಸ್ತಾ ಇರ್ತಾರೆ. ಹಿಂಗೆಲ್ಲ ಆಗಿದೆ. ಇವಾಗ ತಾನೇ ಹೇಳ್ತಾ ಇದ್ರು, ಯಾವ್ದು ಹೇಳಿದ್ ನೀವು?
PM Vishwakarma.
PM Vishwakarma ಅಂತ ಹೇಳ್ಬಿಟ್ಟು ಅವರು SC ST ಅವ್ರಿಗಾಗಿರ್ಬೋದು, ಬಡವ್ರಿಗಾಗಿರ್ಬೋದು, ದೀನದಲಿತರಿಗೆ ಅವ್ರು ಯಾರ್ಯಾರಿದ್ದಾರೆ ಅವ್ರಿಗೆಲ್ಲರೂ ಕೂಡ ಅದು ಆ ವಿಶ್ವಕರ್ಮ ಅದು ಅನ್ವಯಿಸುತ್ತೆ. ಅದರಿಂದ ಹೇಳ್ತಾ ಬರ್ತಾ ಇರ್ತಾರೆ ಎಲ್ರಿಗೂ. ಅವ್ರಿಗೆ ನನ್ನ ಮುರಳೀರವರಿಗೆ ಅಭಿನಂದನೆ ಹೇಳ್ತಾ ಈ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏನು ಇವತ್ತೊಂದು ದಿನ ನಮ್ಮೂರಿನ ಯುವಕ ಮಣಿ ಅಂತ ಅವರ ಹುಟ್ಟುಹಬ್ಬ ನನಗೆ ಸಾಯಂಕಾಲ ಗೊತ್ತಾಯಿತು. ಆದ್ರೇನು ನಮ್ಮೂರಿನ ಹುಟ್ಟುಹಬ್ಬ ಯಾರದಾದರೂ ಸಹ ಖಂಡಿತ ನಾನು ಬರುತ್ತೇನೆ, ನನಗೊಂದು ಮಾಹಿತಿ ಕೊಡಿ ದಯವಿಟ್ಟು ಅಂತೇಳಿ. ಯಾಕೆಂದರೆ ಒಂದು ಉತ್ಸಾಹ ಇರುತ್ತೆ ಪ್ರತಿಯೊಬ್ಬರಿಗೂ, ಒಂದು ಬರ್ತಡೇ ಅನ್ನೋದು ಮಾಡ್ಕೋಬೇಕು, ಏನೋ ಒಂದು ಮಾಡಬೇಕು ಅಂತ ಪ್ರತಿಯೊಬ್ಬರಿಗೂ ಒಂದು ಇರುತ್ತೆ. ಬಟ್ ಅದು ಕಾಲಾವಕಾಶದಿಂದ ಸಿಗಲ್ಲ ಅಂತ, ಅದನ್ನು ಅವಕಾಶಗಳು ಸಿಗಲ್ಲ. ಅದಕ್ಕೆ ಏನೋ ಒಂದು ಬಂದು ಇವಾಗ ಅವರ ಚಿಕ್ಕ ಒಂದು ಕೇಕ್ ಕಟ್ ಮಾಡೋದ್ರ ಮೂಲಕ ಅವರ ಹುಟ್ಟುಹಬ್ಬನ ಮಾಡ್ತಾಯಿದ್ದೀವಿ. ಆ ಕುರುಡುಮಲೆ ಗಣಪತಿ ಅವರಿಗೆ ಆರೋಗ್ಯ, ಆಯುಷು, ಸುಖ, ಶಾಂತಿ, ನೆಮ್ಮದಿ ಕೊಡಲಿ ಅಂತ ಹಾರೈಸುತ್ತೇನೆ. ಅದೇ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ, ತಾಲೂಕು ಅಧ್ಯಕ್ಷರಾದ ನಮ್ಮ ಹುಸೇನಣ್ಣ ಕರೆದಿದ್ದ ತಕ್ಷಣ ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು ಹೇಳ್ತಾ, ಅದೇ ರೀತಿ ನಮ್ಮ ಕೊತ್ತೂರು ಮಂಜುನಾಥ್ ಅಣ್ಣನವರ ಅಭಿಮಾನಿಯಾದ ಕನಸಂದ್ರದ ನಮ್ಮ ಮಂಜು ಅಂತಲೇ ಹೆಸರುವಾಸಿಯಾಗಿದ್ದ ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸಹ ಧನ್ಯವಾದಗಳನ್ನ ಹೇಳ್ತಾ, ನಮ್ಮ ಊರಿನ ಯುವಕರೆಲ್ಲ ಸೇರಿದ್ದಾರೆ, ಅತಿ ಖುಷಿಯಾಗುತ್ತೆ. ಇಂಥ ಹುಟ್ಟುಹಬ್ಬವನ್ನು ಅತಿ ಹೆಚ್ಚು ಮಾಡಿಕೊಳ್ಳಿ ಅಂತ ಹೇಳ್ತಾ ಈ ಎರಡು ಮಾತನ್ನು ಅವಕಾಶ ಕೊಟ್ಟ ಊರಿನ ಈ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.